Hello friends, welcome back to ASHA'S CREATIVITY. ನಾನಿಲ್ಲಿ zero point seven five M M crochet ತೊಗೊಂಡಿದ್ದೀನಿ, ಹಾಗೆ ಆರೆಳೆ ದಾರ ತೊಗೊಂಡಿದ್ದೀನಿ. ದಾರಕ್ಕೆ ಮೊದಲು ನಾಟ್ ಹಾಕ್ಕೊಂಡು ಈ ಥರ ಬಟ್ಟೆಗೆ ಲಾಕ್ ಮಾಡ್ತಾ ಇದ್ದೀನಿ. ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ಇಲ್ಲಿ ನಾನು ನಾಲ್ಕು ಚೈನ್ ಹಾಕ್ತಾ ಇದ್ದೀನಿ. ಚೈನ್ ಹಾಕೋದಾದ್ಮೇಲೆ ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ತೀರಾ ಹತ್ತಿರಕ್ಕೆ ಲಾಕ್ ಮಾಡಿಕೊಂಡ್ರೆ ಬಟ್ಟೆ ಎಲ್ಲ ಸುಕ್ಕಾಗೋಗುತ್ತೆ, ಇಲ್ಲಾಂದರೆ ದೂರಕ್ಕೂ ಲಾಕ್ ಮಾಡಿದ್ರೂ ಚೆನ್ನಾಗಿ ಕಾಣಿಸಲ್ಲ. ಸೊ ಕರೆಕ್ಟಾಗಿ ಅದೆಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ನಾನು ಡೈರೆಕ್ಟಾಗಿ ಬಟ್ಟೆಗೇ ಒಂಚೂರು ಡಿಸ್ಟೆನ್ಸ್ ಬಿಟ್ಕೊಂಡು ಒಂದು ಡಬಲ್ ಕ್ರೋಶೆ ಹಾಕ್ತಾಯಿದ್ದೀನಿ. ನಿಮಗೆ ಗೊತ್ತಾಗುತ್ತೆ ಡಬಲ್ ಕ್ರೋಶೆ ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೆ ಅಂತ, ಅಷ್ಟಕ್ಕೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಡಬಲ್ ಕ್ರೋಶೆ ಆದಮೇಲೆ ನಾನು ಇಲ್ಲಿ ಒಂದು ಮೂರು ಚೈನ್ ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆಗೇ ಮತ್ತೆ ಲಾಕ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಹಾಕೋಬೇಕು. ನೆಕ್ಸ್ಟ್ ಮತ್ತೆ ನಾನು ಡಬಲ್ ಕ್ರೋಶೆ ಈಗ ಮೊದಲಿಗೆ ಎಲ್ಲಿ ಹಾಕಿದ್ವಲ್ವ ಅಲ್ಲಿಗೆ ಅದೇ ಒಂದು ಮಿಡಲ್ ಪಾಯಿಂಟ್ ಥರ ಆಗತ್ತೆ. ಸೊ ಅಲ್ಲಿಗೆ ನಾನು ಮತ್ತೆ ಒಂದು ಡಬಲ್ ಕ್ರೋಶೆ ಹಾಕೋತಾ ಇದ್ದೀನಿ. ಮತ್ತೆ ಡಬಲ್ ಕ್ರೋಶೆ ಆದಮೇಲೆ ಮೂರು ಚೈನ್ ಲಾಕು, ಇದೇ ಥರ ಒಂದು ನಾಲ್ಕು ಅಥವಾ ಐದು ಸಲ ಹಾಕೋಬೇಕಾಗತ್ತೆ. ಸೇಮ್ ಇದೇ ಸ್ಟೆಪ್ಪು, ಒಂದು ಡಬಲ್ ಕ್ರೋಶೆ ಮತ್ತು ಒಂದು ಮೂರು ಚೈನ್ ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆಗೇ ಲಾಕ್ ಮಾಡ್ಕೊಳ್ಳೋದು. ನಾನೀಗ ಇಲ್ಲಿ ಎರಡು ಸಲ ಹಾಕಿದೆ, ಇದೇ ಥರ ಒಂದು ನಾಲ್ಕರಿಂದ ಐದು ಸಲ ಹಾಕಬೇಕಾಗತ್ತೆ. ಅಲ್ಲಿ ಒಂದು ಆರ್ಚ್ ಥರ ಫಾರ್ಮ್ ಆಗತ್ತೆ. ನಿಮ್ಮ ನಿಮ್ಮ ಇಷ್ಟ, ನೀವು ನಾಲ್ಕು ಬೇಕಿದ್ರೂ ಹಾಕೋಬೋದು, ನಾಲ್ಕಕ್ಕಿಂತ ಒಂದು ಐದು ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ಕುಚ್ಚು ತುಂಬಾ ಸಿಂಪಲ್ ಆಗಿದೆ, ತುಂಬ ಈಸಿ ಸ್ಟೆಪ್ ಕೂಡ. ಬರೀ ಒಂದೇ ಸ್ಟೆಪ್ಪಲ್ಲೇ ಬೇಗನೆ ಮುಗ್ದೋಗುತ್ತೆ. ನೀವು ಇದು ಬೇಕಿದ್ದರೆ ಒಂದು ಅಥವಾ ಒಂದೂವರೆ ಗಂಟೆಯಲ್ಲಿ ಒಂದು ಸೀರೆಗೆ ಹಾಕಿ ಕಂಪ್ಲೀಟ್ ಮಾಡಿಬಿಡ್ಬೋದು. ಈಗ ನೀವು ಇಲ್ಲಿ ಒಂದೇ ಕಲರ್ ದಾರ ಯೂಸ್ ಮಾಡಿ, ಕುಚ್ಚಿಗೆ ಬೇಕಿದ್ದರೆ ಇನ್ನೊಂದು ಕಲರ್ ದಾರ ಯೂಸ್ ಮಾಡಿದರೆ ಅದೇ ಕಲರ್ ಕಾಂಬಿ ನಿಮ್ಮ ಸೀರೆ ಕಲರ್ ಕಾಂಬಿನೇಷನ್ ಯೂಸ್ ಮಾಡಿಕೊಂಡು ಆ ಥರ ಎರಡೆರಡು ಕಲರ್ ಹಾಕ್ಕೊಂಡು ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ. ನಾನು ಈಗ ಇಲ್ಲಿ ಒಂದೇ ಕಲರ್ ಯೂಸ್ ಮಾಡ್ತಾ ಇದ್ದೀನಿ. ಬೇಡ ಅಂದರೆ ಒಂದೊಂದು ಡಿಸೈನ್ಗೂ ಒಂದೊಂದು ಕಲರ್ ಬೇಕಿದ್ರೂ ಹಾಕೋಬೋದು. ಬಟ್ ಪದೇ ಪದೇ ದಾರನ ಜಾಯಿನ್ ಮಾಡ್ಕೊಳ್ಳೋದು ಸ್ವಲ್ಪ ಡಿಫಿಕಲ್ಟ್ ಅಂತ ಅನಿಸುತ್ತೆ. ಜಾಸ್ತಿ ಸ್ಟೆಪ್ಸ್ ಏನಿಲ್ಲ, ಇದೇ ಸಿಂಪಲ್ ಆಗಿರೋ ಸ್ಟೆಪ್ಸೇ. ನಾನು ಹೇಳ್ದಂಗೆ ಒಂದು ಡಬಲ್ ಕ್ರೋಶೆ ಹಾಕೋಬೇಕು, ಅದು ಮೂರು ಚೈನ್ ಹಾಕ್ಕೊಂಡು ಅದೇ ಡಬಲ್ ಕ್ರೋಶೆಗೆ ಲಾಕ್ ಮಾಡ್ಕೋಬೇಕು. ನಾನು ಇಲ್ಲಿಗ ಲಾಕ್ ಮಾಡ್ತಾ ಇದ್ದೀನಿ. ಅದು ಎಷ್ಟು ಡಿಸ್ಟೆನ್ಸಿಗೆ ಬರುತ್ತೋ ನೋಡಿಕೊಂಡು ನೀವು ಬೇಕಿದ್ರೆ ಆರು ಈ ಥರ ಪ್ಯಾಟರ್ನು ಹಾಕೋಬೋದು. ನಾನು ಇಲ್ಲಿಂದ ಐದು ಮಾತ್ರ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಲಾಕ್ ಮಾಡ್ಕೊಳ್ಳೋದಾದ್ಮೇಲೆ ನಾನೀಗ ಮತ್ತೆ ಚೈನ್ಸ್ ಹಾಕೋತೀನಿ. ಚೈನ್ಸ್ ಯಾಕೆ ಹಾಕ್ತಾಯಿದ್ದೀನಿ ಅಂದರೆ ಈ ಚೈನ್ಸ್ ಗ್ಯಾಪಲ್ಲೇ ಕುಚ್ಚು ಬರುತ್ತೆ. ನೀವು ಬೇಡ ಅಂತಂದರೆ ಈ ಡಿಸೈನ್ ಕಂಟಿನ್ಯೂ ಮಾಡಿದರೆ ಅಷ್ಟು ಚೆನ್ನಾಗಿರಲ್ಲ, ಕುಚ್ಚು ಹಾಕಿದ್ರೇ ಇದು ಚೆನ್ನಾಗಿ ಬರುತ್ತೆ. ಬರೀ ನೆಕ್ಸ್ಟ್ ನೆಕ್ಸ್ಟ್ ಆರ್ಚ್ ಹಾಕೊಂಡು ಹೋದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ನೋಡಿ, ಈ ಥರ ಕಾಣಿಸುತ್ತೆ. ನೆಕ್ ನಾನು ನೆಕ್ಸ್ಟಿಗೂ ಲಾಕ್ ಮಾಡ್ತಾಯಿದ್ದೀನಿ ಫಸ್ಟು ಈ ಚೈನ್ಸ್ನ. ಚೈನ್ಸ್ ಲಾಕ್ ಆದಮೇಲೆ ಸೇಮ್ ಡಿಸೈನ್ ಪ್ಯಾಟರ್ನ ಕಂಟಿನ್ಯೂ ಮಾಡ್ಬೋದು. ಬೇಕಿದ್ರೆ ಎರಡೆರಡು ಚೈನ್ ಹಾಕ್ಕೊಂಡು ಹಾಕ್ಕೊಂಡ್ರೆ ಎರಡೆರಡು ಕುಚ್ಚು ಬರುತ್ತೆ.
ನೋಡಿ, ಡಿಸೈನ್ ಪೂರ್ತಿ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣುತ್ತೆ. ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.